ದಳವಾಯಿ ಅಂದ್ರೆ ಕೋಟೆ ಕೊತ್ತಲಗಳನ್ನ ಕಾಯ್ತಕ್ಕಂಥದ್ದು, ಪಾಳೆಗಾರರು ಅಂದ್ರೆ ಊರನ್ನ ಕಾಯ್ತಕ್ಕಂಥವ್ರು. ಈಗ ನಮ್ಮ ನಾಡ ಕಚೇರಿ ಕೇಳಿದಿರಲ್ವಾ, ನಾಡ ಕಚೇರಿ. ಹಾಗಾಗಿ ನಾಡಿಗರು ಅಂತಂದು ಮಾಡಿದ್ರು. ನಾಡಿಗರ ಕರ್ತವ್ಯ ಏನು ಅಂದ್ರೆ ಭೂಮಿ ರೆಕಾರ್ಡ್ಗಳನ್ನ ನೋಡ್ಕೊಳತಕ್ಕಂಥದ್ದು, ಭೂ ಕಂದಾಯಗಳನ್ನ ನೋಡ್ಕೊಳತಕ್ಕಂಥದ್ದು. ಹಾಗೆ ಪಟ್ಟಣ ಶೆಟ್ಟಿ ಅಂತೇಳಿ ಒಂದು ಹುದ್ದೆ, ಒಂದು ಕುಟುಂಬನ ಕನ್ಸಿಡರ್ ಮಾಡ್ತಿದ್ರು. ಅವ್ರೇನು ಅಂದ್ರೆ ಆ ಊರಲ್ಲಿ ಇರ್ತಕ್ಕಂಥ ವ್ಯಾಪಾರಗಳನ್ನ ನಿಭಾಯಿಸ್ಕೊಂಡು ಹೋಗೋದಕ್ಕೆ ಪಟ್ಟಣ ಶೆಟ್ಟಿ ಅಂತೇಳಿ ಒಂದು ಫ್ಯಾಮಿಲಿ ಇತ್ತು. ನಾನು ಕೂಡ ಅದೇ ಫ್ಯಾಮಿಲಿ ಸೇರಿದನು, ಪಟ್ಟಣ ಶೆಟ್ಟಿ ಫ್ಯಾಮಿಲಿಗೆ ಸೇರಿದನು. ಸಂತೆಬೆನ್ನೂರು ನಾಯಕರು, ಬಸವಪಟ್ಟಣದ ನಾಯಕರು, ಹರಪನಹಳ್ಳಿ ನಾಯಕರು, ದುರ್ಗದ ಮದಕರಿ ನಾಯಕರು, ಈ ಎಲ್ಲ ಪ್ರದೇಶದಲ್ಲಿ ನೀವು ಹೋಗ್ರಿ ಈ ಫ್ಯಾಮಿಲಿಗಳು ಸಿಗುತ್ತೆ. ನೀವು ಈಗಲೂ ಕೂಡ ಈ ಭಾಗದಲ್ಲಿ ಹೋದ್ರೆ ದಳವಾಯಪ್ಪ, ದಳವಾಯಿ ಫ್ಯಾಮಿಲಿ, ಪಟ್ಟಣ ಶೆಟ್ಟರ್ ಫ್ಯಾಮಿಲಿ, ನಾಡಿಗರು ಫ್ಯಾಮಿಲಿ, ಪಾಳೆಗಾರರ ಫ್ಯಾಮಿಲಿ ಇವತ್ತು ಕೂಡ ಇದೆ. ಸೊ ಇವತ್ತಿನ ಈ ಕಾರ್ಯಕ್ರಮದಲ್ಲಿ ಪ್ರಾಸ್ತಾವಿಕವಾಗಿ ಮಾತಾಡೋದಕ್ಕೆ ನನಗೆ ಹೇಳಿದ್ರು. ಪ್ರಾಸ್ತಾವಿಕವಾಗಿ ಮಾತಾಡ್ತಾ ನಾನು ನಮ್ಮ ಇವತ್ತಿನ ಉಪನ್ಯಾಸಕರಿಗೆ ಕೇಳಿದೆ, ಅವರು ರತ್ನಾಕರ ಹೇಗೆ ಮಹರ್ಷಿ ವಾಲ್ಮೀಕಿಯಾಗಿ ಬದಲಾದ ಅನ್ನೋ ವಿಚಾರದ ಬಗ್ಗೆ ಮಾತಾಡ್ತಾ ಇದ್ದಾರೆ. ಆದ್ರೆ ನಾನು ಇವತ್ತು ಇಷ್ಟು ಜನ ಸೇರಿದ್ದೀರ, ತಮ್ಮ ಸಮ್ಮುಖದಲ್ಲಿ ಈ ಸಮುದಾಯದ ಮರೆತು ಹೋದ ಇತಿಹಾಸವನ್ನ ನಾನು ನಿಮಗೆ ತಿಳಿಯಪಡಿಸೋದಕ್ಕೆ ಇಷ್ಟಪಡ್ತೇನೆ. ಬಹಳಷ್ಟು ಜನ ನಿಮ್ಮ ಇತಿಹಾಸನೇ ನೀವು ಮರ್ತ್ಬಿಟ್ಟಿದ್ದೀರ. ಒಂದು ಮಾತಿದೆ, ನೀವು ಇತಿಹಾಸನ ಸೃಷ್ಟಿ ಮಾಡಬೇಕು ಅಂದ್ರೆ ಇತಿಹಾಸ ಫಸ್ಟ್ ಅಧ್ಯಯನ ಮಾಡಿರ್ಬೇಕು, ಆಗ ಮಾತ್ರ ತಾವು ಇತಿಹಾಸನ ಸೃಷ್ಟಿ ಮಾಡೋದಕ್ಕೆ ಸಾಧ್ಯ. ಬಹಳಷ್ಟು ಜನ ಯುವಕರು ಕೂಡ ಬಂದಿದ್ದೀರಾ. ನಾನು ಇಲ್ಲಿ ಈ ಭಾಗದಲ್ಲಿ ಕಡಿಮೆ, ನೀವು ಇನ್ನು ಚನ್ನಗಿರಿ, ಚಿತ್ರದುರ್ಗ, ಚಳ್ಳಕೆರೆ ಈ ಭಾಗದಲ್ಲಿ ಹೋದ್ರೆ ಬಹಳಷ್ಟು ದೊಡ್ಡ ಸಂಖ್ಯೆಯಲ್ಲಿ ನಿಮ್ಮ ಸಮುದಾಯಗಳಿದೆ. ಇಲ್ಲಾರು ನೀವು ಒಂದೇ ಎಲ್ಲರೂ ವಾಲ್ಮೀಕಿ ನಾಯಕರು ಅಂತೀರ, ಇನ್ನು ಆ ಕಡೆ ಹೋದ್ರೆ ಊರ್ ನಾಯಕರು, ಮ್ಯಾಸ್ ನಾಯಕರು, ಈ ಮ್ಯಾಸ್ ನಾಯಕರು ಕೋಳಿ ತಿನ್ನಲ್ಲ, ಸೊ ಹಿಂಗೆಲ್ಲವೂ ಕೂಡ ಇದೆ. ಈ ಎಲ್ಲ ಸಮುದಾಯದ ಜೊತೆಗೆ ನನ್ನ ಬಹಳ ಅವಿನಾಭಾವ ಸಂಬಂಧ ಇದ್ದರಿಂದ ನನ್ನ ಅಜ್ಜಿ ಊರು ದುರ್ಗ, ದುರ್ಗದಲ್ಲಿ ದೊಡ್ಡಪೇಟೆ ಮನೆ. ದೊಡ್ಡಪೇಟೆಯಲ್ಲಿ ಉಚ್ಚಂಗೆಲ್ಲಮ್ಮ ದೇವಸ್ಥಾನದಿಂದ ಗಂಡುಗಲಿ ಮನೆ ಮುಂದೆ ಹೋಗಿ ಕೋಟೆಯಲ್ಲಿ ಹೋದ್ರೆ ಏನೋ ಒಂದು ರೋಮಾಂಚನ ಆಗ್ತಾ ಇತ್ತು. ಸಣ್ಣ ವಯಸ್ಸಿನಲ್ಲಿ ಈ ಸಮುದಾಯ ನೋಡ್ಕೊಂತ, ಈ ಸಮುದಾಯ ಇತಿಹಾಸವನ್ನ ಕೇಳ್ಕೊಂತ ಬೆಳೆದಿದ್ರಿಂದ ಸೊ ನಾನು ಪ್ರಾಸ್ತಾವಿಕವಾಗಿ ಮಾತಾಡ್ತೀನಿ ಅಂತಂದು ಒಪ್ಕೊಂಡೆ. ಸೊ ಎರಡು ತಮ್ಮ ಮರೆತು ಹೋದ ಇತಿಹಾಸನ ನಾನು ನಿಮಗೆ ಪರಿಚಯ ಮಾಡ್ಕೊಳ್ಳೋದಕ್ಕೆ ಇಷ್ಟಪಡ್ತೀನಿ ಈ ಸಂದರ್ಭದಲ್ಲಿ. ಒಂದು, ನಾನು ಚಿಕ್ಕಮಗಳೂರು ತಹಶೀಲ್ದಾರ್ ಆಗಿದ್ದಂತಹ ಸಂದರ್ಭದಲ್ಲಿ ಇನ್ನು ಹೊಸದಾಗಿ ಚಾರ್ಜ್ ತಗೊಂಡಿದ್ದೆ. ಚಾರ್ಜ್ ತಗೊಂಡು ಕೇವಲ ಎರಡೇ ತಿಂಗಳಲ್ಲಿ ಒಂದು ಮಗು ಮಿಸ್ ಆಗೋಗ್ಬಿಡ್ತು. ಬಹಳ ಮಳೆ ಆಗಿತ್ತು, ಒಂದು ಹಳ್ಳ, ಹಳ್ಳದಲ್ಲಿ ಮಗು ಮಿಸ್ ಆಗೋಯ್ತು. ಆ ಮಗು ಹುಡುಕ್ಬೇಕು ಅಂತ ಕಾರ್ಯಾಚರಣೆ ನಾವು ಪ್ರಾರಂಭ ಮಾಡ್ಕೊಂಡಾಗ ಆ ಹಳ್ಳ ಒಂದು ಎಸ್ಟೇಟ್ ಅಲ್ಲಿ ಹೋಗ್ತಾ ಇತ್ತು. ವರದಾ ಎಸ್ಟೇಟ್ ಅಂತೇಳಿ ಈಗಲೂ ಕೂಡ ಇದೆ. ಎಲ್ಲಿ ತೊಗರಿ ಅಂಕಲ್ ಹೊಸಪೇಟೆ ಭಾಗದಲ್ಲಿ ವರದಾ ಎಸ್ಟೇಟ್ ಅಂತೇಳಿ ಇದೆ. ಸುಮಾರು ಎರಡು ದಿನಗಳ ಕಾಲ ನಾವು ಕಾರ್ಯಾಚರಣೆ ಮಾಡಿದ್ವಿ. ಎರಡು ದಿನಗಳ ಕಾರ್ಯಾಚರಣೆ ಮಾಡಿದ್ರೂ ಕೂಡ ನಮಗೆ ಮಗು ಸಿಗ್ಲಿಲ್ಲ. ಹಾಗೆ ಆ ಎಸ್ಟೇಟ್ ಅಲ್ಲಿ ಹೋಗ್ಬೇಕಾದ್ರೆ ಎಸ್ಟೇಟ್ ಓನರ್ ಇದ್ದರು, ಬನ್ನಿ ಸರ್ ಹಿಂಗೆ ಒಳಗಡೆ ನಾವು ಎಸ್ಟೇಟ್ ಎಲ್ಲ ತೋರಿಸ್ತೀವಿ ಅಂತಂದು ಕರ್ಕೊಂಡು ಹೋದ್ರು. ಹೋಗ್ತಾ ಹಿಂಗೆ ಮಾತಿಗೆ ಬೆಳೀತಾ ಗೊತ್ತಾಯ್ತು, ನಿಮ್ದು ಯಾವ ಊರು ಸರ್ ಅಂತಂತಂದು ಕೇಳಿದ್ರು. ನನಗೆ ನನ್ನೂರ್ ಬಗ್ಗೆ ಹೇಳ್ಬೇಕು ಅಂದ್ರೆ ಬಹಳ ಖುಷಿ.